ಮಾಡಿದಾರೆ ಅಂತೆಲ್ಲ
ನಾನು ಮಾಧ್ಯಮ ಸ್ನೇಹಿತರಲ್ಲಿ ಒಂದೇ ಒಂದು ವಿಚಾರ ಹೇಳ್ತೇನೆ ನಾನು.
ಈಗ ಡಿ.ಕೆ. ಶಿವಕುಮಾರ್ ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತ ದಾಖಲೆಗಳಿದಾವೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಒಂದು ವಿಚಾರ ನಾನು ತಮ್ಮಲ್ಲಿ ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದೇ ವಿಷಯ ನಾನು ಹೇಳ ಬಯಸೋದು. ನಾನು ಇದಕ್ಕೆ ಇವತ್ತು ವಿಧಾನ ಪರಿಷತ್ಗೆ ಇವಾಗ ಸಹೋದರಿ ಹೇಮಲತಾ ನಾಯಕ್ ಅವರು ಇಲ್ಲೇ ಇದ್ದಾರೆ. ಕಸ್ಟೋಡಿಯನ್ ಯಾರು ನಮಗೆ? ಸಭಾಪತಿಗಳು. ಸಭಾಪತಿಗಳು ಕಸ್ಟೋಡಿಯನ್ ನಮ್ಮ ಸದಸ್ಯರುಗಳಿಗೆ. ಹಾಗಾಗಿ ಸಭಾಪತಿಗಳೇ ಇವತ್ತು ಯಾವುದೇ ರೆಕಾರ್ಡ್ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಯಾಕೆಂದರೆ ಒಂದ್ಸಲ ಸದನ ಮುಂದೂಡಿದ ಮೇಲೆ ಯಾವುದೇ ಘಟನೆಗಳಾದರೂ ಕೂಡ ಅದು ಯಾವುದು ಕೂಡ ರೆಕಾರ್ಡ್ಗೆ ಹೋಗಲ್ಲ. ಇವತ್ತು ಅವ್ರು ತೋರಿಸಿರುವಂಥ ವಿಡಿಯೋಗಳು ಇದೆಲ್ಲವೂ ಕೂಡ ಇವತ್ತು ನೋಡಿ, ವಿಧಾನಸೌಧದ ವ್ಯಾಪ್ತಿ ಒಳಗಡೆ ಯಾವುದೇ ನಮ್ಮ ಪರಿಷತ್ ಸದಸ್ಯರಾಗಿರ್ಬೋದು ಅಥವಾ ವಿಧಾನಸಭೆಯ ಸದಸ್ಯರಾಗಿರ್ಬೋದು, ಯಾರೇ ಅಲ್ಲಿ ಏನೇ ಘಟನೆಗಳಾದರೂ ಕೂಡ, ಏನೇ ಮಾತುಕತೆಗಳಾದರೂ ಕೂಡ ಅದು ಕೇವಲ ಆ ಸಭಾಪತಿಗಳ, ಸಭಾಧ್ಯಕ್ಷರುಗಳ ವ್ಯಾಪ್ತಿಗೆ ಬರುತ್ತೆ. ಆಗಲಿ ಅದನ್ನ ಮೀರಿ ಇವತ್ತು ಪೊಲೀಸರ ಕೈಯಲ್ಲಾಗಿರ್ಬೋದು, ಇನ್ನೊಬ್ಬರ ಕೈಯಲ್ಲಿ ಅದು ಹೋಗೋದಕ್ಕೆ ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಬಂದು ಸಭಾಪತಿಗಳೇ ಇದನ್ನ ಮಾಧ್ಯಮಗಳಿಗಾಗಿರ್ಬೋದು ಇಡೀ ರಾಜ್ಯಕ್ಕೆ ಸ್ಪಷ್ಟಪಡಿಸಬೇಕು. ಅಷ್ಟೇ ಆಗಲಿ, ಯಾವುದೋ ಒಂದು ವಿಡಿಯೋಗಳನ್ನ ತೋರಿಸ್ಬಿಟ್ಟು ಸಿ.ಟಿ. ರವಿ ಅವರು ಅಂದಿದ್ದಾರೆ ಅಂತಂದ್ರೆ, ಇವಾಗ ಕೊಲೆಗಡುಕರು ಅಂತ ಅಂದಿದ್ದಕ್ಕೆ ಏನು ಸಿ.ಟಿ. ರವಿ ಅವರು ಕೊಲೆ ಮಾಡಿದ್ದಾರೆ? ಸಿ.ಟಿ. ರವಿ ಅವರು ಏನಾದರೂ ಕೊಲೆಗಡುಕರಂದ್ರೆ ಅವರೆಲ್ಲಾದ್ರೂ ತಗೊಂಡೋಗಿ ರಿವಾಲ್ವರ್ಗಳು, ಚಾಕುಗಳು ತಗೊಂಡೋಗ್ಬಿಟ್ಟು ಯಾರನ್ನಾದ್ರೂ ಕೊಲೆ ಮಾಡಿದ್ದು ದೃಶ್ಯಗಳೇನಾದ್ರೂ ಇದ್ರೆ ಇವತ್ತು laxmihebbalkar ಅವರಾಗಿರ್ಬೋದು, ಯಾರಾದ್ರೂ ಕೂಡ ಮಾಧ್ಯಮಗಳಿಗೆ ರಿಲೀಸ್ ಮಾಡಬೇಕು. ಅಂದ್ರೆ ಅವರು ಕೊಲೆಗಡುಕರು ಅಂತ ಅಂದಿದ್ದಾರೆ ಅನ್ನೋದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಿ.ಟಿ. ರವಿ ಅವರು ಏನಂದಿದ್ದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಸಭಾಪತಿಗಳೇ ಇದಕ್ಕೆ ಸಾಕ್ಷಿ ಆಗ್ತಾರೆ. ನಾನು ವಿಷಯ ಹೇಳುವುದೇನಂತಂದ್ರೆ, ಈ ವಿಷಯದಲ್ಲಿ ಸಿ.ಟಿ. ರವಿ ಅವರಿಗೆ ಮಾರಣಾಂತಿಕ ಹಲ್ಲೆಗಳು ಮಾಡೋದ್ರ ಮೂಲಕ ಅಷ್ಟು ದೊಡ್ಡ ತಲೆಗೆ ಪೆಟ್ಟು ಬಿದ್ದು ರಕ್ತ ಬಂದರೂ ಕೂಡ 400-500 ಕಿಲೋಮೀಟರ್ ರಾತ್ರಿ ಇಡೀ 2-3 ಜಿಲ್ಲೆಗಳಲ್ಲಿ ಓಡಾಡಿಸಿ ಇಷ್ಟೆಲ್ಲ ಹಿಂಸೆ ಕೊಡುವಂತ ಅವಶ್ಯಕತೆ ಇತ್ತ? ಭದ್ರತಾ ದೃಷ್ಟಿಯಿಂದ ಮಾಡೋದಾಯ್ತು ಅಂತಂದ್ರೆ ತಾವು ಮಾಧ್ಯಮ ಸ್ನೇಹಿತರು ತಮ್ಗೆ ಗೊತ್ತಿದೆ. ಇವಾಗ ನನಗೆ ಭದ್ರತೆ ಕೊಡಬೇಕು ಅಂದ್ರೆ ಒಂದು 10 ಮಂದಿ ಪೊಲೀಸರು ನನ್ನ ಸುತ್ತುವರೆದ್ರೆ ಕೂಡ ಅಲ್ಲಿಗೆ ಭದ್ರತೆ ಅನ್ನೋದು ಆಗುತ್ತೆ.
ಅಲ್ಲ ಸರ್, ಸುವರ್ಣಸೌಧದಲ್ಲಿ ಅವರಿಗೆ
400-500 ಕಿಲೋಮೀಟರ್ ಅವ್ರು ಓಡಾಡಿಸುವಷ್ಟು ಅವಶ್ಯಕತೆ ಇತ್ತ ಅಂದ್ರೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆದಂಗೆ ಅಲ್ಲ.
ಅಲ್ಲ ಸರ್, ಸುವರ್ಣ.
ರಾಜ್ಯ ಸರ್ಕಾರದಲ್ಲಿ ಇವತ್ತು ಬೆಳಗಾವಿ ಅಂತಂದ್ರೆ ಅದು ಸಣ್ಣದಲ್ಲ, ಮತ್ತು ವಿಧಾನಸಭೆ ಕಾರ್ಯಕಲಾಪಗಳು ನಡೀತಾ ಇದೆ. ಸಾವಿರಾರು ಮಂದಿ ಪೊಲೀಸರಲ್ಲಿದ್ದಾರೆ. ಅಂದ್ರೆ ಒಬ್ಬ ಸಿ.ಟಿ. ರವಿ ಅವರಿಗೆ ಅಷ್ಟು ಸಾವಿರಾರು ಮಂದಿ ಪೊಲೀಸರು ರಕ್ಷಣೆ ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು ಅವರು. ನೋಡಿ, ಸಂಪೂರ್ಣ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅವ್ರನ್ನ.
ಆಡಳಿತ.
ಇವತ್ತು ನಮ್ಮ ಸನ್ಮಾನ್ಯ ಸಿ.ಟಿ. ರವಿ ಅವರು ಹೇಳಿರುವಂತ ಒಂದು ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡುವಂತ ಒಂದು ಪ್ರಯತ್ನ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಆಗ್ತಾ ಇದೆ ಅಂತೇಳಿ ಸಿ.ಟಿ. ರವಿ ಅವರು ಬಾಯಲ್ಲೇ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಅನುಭವಿಸಿರುವಂತ ಒಂದು ಪರಿಸ್ಥಿತಿ ಅವ್ರಿಗೆ ಗೊತ್ತಾಗುತ್ತೆ. ಅಂತ ದೊಡ್ಡ ದೊಡ್ಡ ಮಾತುಗಳು ಅವ್ರು ಮಾತಾಡಬೇಕು ಅಂದ್ರೆ ಯಾವತ್ತೂ ಕೂಡ ಸಿ.ಟಿ. ರವಿ ಅವ್ರ ಬಾಯಲ್ಲಿ ಇಂಥ ಮಾತುಗಳು ಬಂದಿಲ್ಲ. ನೋಡಿ, ಯಾವುದೇ ಒಂದು ವಿಚಾರದಲ್ಲಿ ಫಸ್ಟು ಸಿ.ಟಿ. ರವಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದವರು, ವಿಡಿಯೋಗಳೆಲ್ಲ ಕೂಡ ಇದೆ, ಅವರೆಲ್ಲರನ್ನ ಬಂಧನ ಮಾಡಬೇಕು. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಇವತ್ತೇನು ಕೊಲೆಗಡುಕ ಅನ್ನುವಂಥ ಒಂದು ಪದ ಅಂದರೆ ಇವತ್ತು ಸಭಾಪತಿಗಳು ಇದಕ್ಕೆ ಮೊದಲಾಗಿ ಹೇಳ್ಬೇಕು. ಅವರು ಸಭಾಪತಿಗಳು ಹೇಳ್ದೇನೆ ಇವರೇ ಹೇಳ್ತಾ ಇದ್ದಾರೆ ನಮ್ಮನ್ನು ಈ ರೀತಿ ಅಂದರು ಅಂತ ಹೇಳಿ. ಆ ರೀತಿ ಅಂದ್ರು ಅಂದ್ರೆ ಅವರು ಕೊಲೆಗಡುಕರು ಅಂದ್ರು ಅಂದ್ರೆ ಇವಾಗ ಸಿ.ಟಿ. ರವಿ ಅವರು ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ, ಅವ್ರ ಹಿಂಬಾಳ್ಕರ್ನ ತಕ್ಷಣ ಅವ್ರನ್ನ ಬಂಧನ ಮಾಡ್ಬೇಕು ಇವತ್ತು. ಅಷ್ಟರವರೆಗೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಕೊಡೋ ಪ್ರಶ್ನೆನೇ ಇಲ್ಲ. ಇವತ್ತು ನಾವು ಹೋರಾಟ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.
ಮತ್ತೊಂದ್ ಕಡೆ ಸರ್.